ಅಪ್ಪ ದೇವರೇ, ನನ್ನ ಸೌಮ್ಯಂಗೆ ಏನೂ ಆಗದೆ ಇರೋ ಥರ ಕಾಪಾಡಪ್ಪ. ಅವಳು ಬದುಕೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದರು. ಅಂಥದ್ರಲ್ಲಿ ಯಾವುದೋ ಒಂದು ಚಿಕ್ಕ ಹೋಪ್ಸ್ ಇಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಬಂದು ಇಷ್ಟು ದಿನ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ಇಲ್ಲೇ ಇದ್ದೀವಿ. ಇವತ್ತು ಫೈನಲ್ ಆಪ್ರೇಷನ್, ಇದೊಂದು ಸಕ್ಸಸ್ ಆಗಿಬಿಟ್ರೆ ನನ್ನ ಸೌಮ್ಯ ಇನ್ಯಾವತ್ತೂ ಯಾವುದೇ ಥರ ತೊಂದರೆ ಆಗಲ್ಲ ಅಂತ ಹೇಳಿದ್ದಾರೆ. ಏನಾದರೂ ಮಾಡಿ ಇವತ್ತು ಒಂದಿನ ಆಪ್ರೇಷನ್ ಸಕ್ಸಸ್ ಆಗಂಗೆ ಮಾಡು ದೇವರೇ. ಜೀವದಲ್ಲಿ ಜೀವ ಇಲ್ಲ, ಜೀವ ಕೈಯಾಗಿ ಹಿಡ್ಕೊಂಡು ನಿಂತಿದ್ದೀನಿ, ಏನಾಗುತ್ತೋ ಏನೋ ಅಂತ. ರೂಪ ಆಪ್ರೇಷನ್ ಥಿಯೇಟ್ರ್ ಮುಂದಿದ್ದಾಳೆ, ನನ್ನ ಕೈಲಲ್ಲಿ ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅಷ್ಟು ಭಯ ಆಗ್ತಿದೆ. ಏನಾದರೂ ಮಾಡಿ ಇದೊಂದು ಕೆಲಸ ಮಾಡಿಕೊಡು ದೇವರೇ, ಅವಳ ಜೀವ ಉಳಿಸು, ಇನ್ನು ನಿನ್ನೇನು ಯಾವತ್ತೂ ಕೇಳಲ್ಲ, ಪ್ಲೀಸ್ ದೇವರೇ ಪ್ಲೀಸ್. ಇಲ್ಲಿಗೆ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಒಳಗೆ ಹೋಗಿ 5 ಗಂಟೆ ಆಗಿದೆ. ಯಾವಾಗ ಆಪ್ರೇಷನ್ ಥಿಯೇಟ್ರ್ ಡೋರ್ ಓಪನ್ ಮಾಡ್ತಾರೆ ಅಂತ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ತಿದ್ದೀನಿ. ಏನು ಹೇಳ್ತಾರೆ ಏನು ಹೇಳ್ತಾರೆ ಡಾಕ್ಟ್ರು ಅಂತ, ಅವ್ರು ಹೇಳೋದು ಏನು ಹೇಳ್ತಾರೋ ಅಂತ ಕೇಳೋಕ್ಕೇ ಭಯ ಆಗ್ತಿದೆ. ದೇವರೇ ಏನೂ ಆಗ್ದಂಗೆ ಕಾಪಾಡಪ್ಪ ಕಾಪಾಡಪ್ಪ ದೇವರೇ. ಈ ಫೋನ್ದೊಂದು ನಾನೇ ತುಂಬ ಟೆನ್ಷನ್ನಲ್ಲಿದ್ದೀನಿ, ಇದನ್ನು ಸೈಲೆಂಟ್ ಮಾಡಿಡಬೇಕು. ನನ್ನ ಕೈಲಿ ಇವಾಗ ಯಾರ ಹತ್ರನೂ ಮಾತಾಡೋಕ್ಕಾಗಲ್ಲ. ಬೆಳಗ್ಗೆಯಿಂದ ಎಲ್ಲರೂ ಪದೇ ಪದೇ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಅಮ್ಮ ಅಪ್ಪ, ಆ ಕಡೆ ಗಂಗಾ ಅಕ್ಕ, ರವಿ ಮಾವ ಎಲ್ಲರೂ ಫೋನ್ ಮಾಡ್ತಿದ್ದಾರೆ, ಅತ್ತೆ ಮಾವ ಎಲ್ಲರೂ ಫೋನ್ ಮಾಡ್ತಿದ್ದಾರೆ. ನನಗೆ ಯಾರ ಹತ್ರನೂ ಮಾತಾಡೋಕ್ಕಾಗ್ತಿಲ್ಲ, ಅದಕ್ಕೆ ಸೈಲೆಂಟಿಗೆ ಇಟ್ಟು ಬಿಡಬೇಕು ಈ ಮೊಬೈಲು.
ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಒಳಗೆ ಕರ್ಕೊಂಡೋಗಿ ಅವಾಗ 5:30 ಗಂಟೆ 6 ಗಂಟೆ ಆಯಿತು, ಇನ್ನೂ ಬಂದಿಲ್ಲಲ್ಲ ಅಂತ ಇವ್ರಿಗೆ ಟೆನ್ಷನ್ ಆಗಿರಬೇಕು, ಅಕ್ಕಂಗೆ ಏನಾಗುತ್ತೋ ಏನೋ ಅಂತ. ಆದರೆ ಅವರು ಇಷ್ಟು ದಿನ ಶ್ರಮ ಪಟ್ಟಿದ್ದಕ್ಕೂ ಫಲ ಸಿಕ್ತು ಅಂತ ಈಗ ಗೊತ್ತಾದರೆ ಡಾಕ್ಟ್ರು ಹೊರಗೆ ಬಂದು ಆಪ್ರೇಷನ್ ಸಕ್ಸಸ್ ಆಗಿದೆ, ಇನ್ನೇನು ಪ್ರಾಬ್ಲಮ್ ಇಲ್ಲ, ಇನ್ನೊಂದು ತಿಂಗಳು ಬಿಟ್ಟು ನೀವು ಕರ್ಕೊಂಡು ಹೋಗ್ಬೋದು, ಅವ್ರು ಹುಷಾರಾಗ್ತಾರೆ ಅಂತ ಹೇಳಿದ್ದಾರೆ. ಈ ವಿಚಾರನ ಅವ್ರಿಗೆ ತಿಳಿಸಿದ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೋ ನೋಡಬೇಕು. ಪಾಪ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಈಗಲೇ ಹೋಗಿ ಹೇಳ್ತೀನಿ.
ಇನ್ನು ಎಷ್ಟೊತ್ತಾಗುತ್ತೋ ಏನೋ, ಮುಗ್ದಿದೆಯೋ ಇಲ್ವೋ, ಒಂದ್ಸರಿ ಅಲ್ಲೇ ಹೋಗಿ ನೋಡೋಣ. ಇಲ್ಲಿ ನಿಂತ್ಕೊಂಡು ಟೆನ್ಷನ್ ಪಡೋದಕ್ಕಿಂತ ಅಲ್ಲಿ ಹೋಗಿ ಕಾಯೋದೇ ವಾಸಿ. ರೂಪಾ, ಯಾಕೆ ಇಲ್ಲಿವರೆಗೂ ಬಂದೆ? ಆಪ್ರೇಷನ್ ಮುಗೀತಾ? ಡಾಕ್ಟ್ರು ಹೊರಗೆ ಬಂದ್ರಾ? ಏನು ಹೇಳಿದ್ರು ಹೇಳು, ನಂಗೆ ಭಯ ಆಗ್ತಿದೆ, ಟೆನ್ಷನ್ ಆಗ್ತಿದೆ, ಹೇಳು ರೂಪಾ, ಏನು ಹೇಳಿದ್ರು? ಆಪ್ರೇಷನ್ ಮುಗೀತಾ ಇನ್ನೂ ಇಲ್ವೋ? ಇನ್ನೂ ವೆಯ್ಟ್ ಮಾಡಬೇಕಾ ಹೇಳು. ಆ ಕಡೆನೇ ಬರೋಣ ಅಂತಿದ್ದೆ, ನೀನೇ ಬಂದಿಯಲ್ಲ, ಹಾಗಾದರೆ ನಾನು ಹೋಗ್ತೀನಿರು, ಅಲ್ಲಿ ಯಾರೂ ಇಲ್ಲ ಅಂದರೆ ಹೇಗೆ ಹೇಳು?
ಅಯ್ಯೋ ಪುನಿಯವರೇ, ಯಾಕಷ್ಟು ಟೆನ್ಷನ್ ಮಾಡ್ಕೋತಿದ್ದೀರಾ? ನಾನು ಬೆಳಿಗ್ಗೆಯಿಂದ ನಿಮಗೆ ಸಮಾಧಾನ ಮಾಡ್ತಾನೆ ಇದ್ದೀನಿ, ಆದರೂ ನೀವು ಸಮಾಧಾನ ಮಾಡ್ಕೋತಿಲ್ಲ. ನಾನು ಹೇಳೋದೊಂದು ಸ್ವಲ್ಪ ಕೇಳಿ, ನಾವೇನು ಅಲ್ಲಿ ಹೋಗೋದು ಬೇಡ.
ಯಾಕೆ, ಏನು ಹೇಳಿದರು ಡಾಕ್ಟರು? ಆಪ್ರೇಷನ್ ಮುಗೀತಾ? ಇನ್ನೂ ಮಾಡ್ತಾ ಇದ್ದಾರಾ?
ನಿಜವಾಗೂ ಆಪ್ರೇಷನ್ ಸಕ್ಸಸ್ ಆಗಿದೆ ಅಂತ ಹೇಳಿದರು ಪುನಿಯವರೇ. ಅಕ್ಕ ಇನ್ಮೇಲೆ ನಮ್ಮ ಥರ ನಾರ್ಮಲ್ ಆಗಿರ್ತಾಳಂತೆ, ಇನ್ಮೇಲೆ ಯಾವ ತೊಂದರೆನೂ ಆಗಲ್ಲಂತೆ. ಒಂದು ಸ್ವಲ್ಪ ದಿನ ಚೆನ್ನಾಗಿ ನೋಡ್ಕೋಬೇಕು, ಒಂದು ವರ್ಷದ ಕಾಲ, ಮತ್ತು ತಲೆಗೆ ಯಾವುದೇ ಥರ ಪೆಟ್ಟಾಗದೇ ಇರೋ ಥರ ನೋಡ್ಕೋಬೇಕು ಅಂತ ಹೇಳಿದ್ದಾರೆ ಅಷ್ಟೇ. ಇನ್ನೊಂದು ತಿಂಗಳಲ್ಲಿ ನಾವು ಇಲ್ಲಿಂದ ಹೋಗ್ಬೋದು ಅಂತ ಡಾಕ್ಟ್ರ್ ಹೇಳಿದ್ರು. ಈಗಿನೂ ಆಪ್ರೇಷನ್ ಮುಗ್ದಿದೆ, ಡ್ರೆಸ್ಸಿಂಗ್ ಮಾಡ್ತಿದ್ದಾರಂತೆ. ಇನ್ನು 1 ಅವರಲ್ಲಿ ICUಗೆ ಶಿಫ್ಟ್ ಮಾಡ್ತಾರಂತೆ. ಆವಾಗ ನಾವು ಹೋಗಿ ನೋಡಿ ಬರ್ಬೋದು. ಮತ್ತು ನಾಳೆನೇ ಅಂತೆ ಅಕ್ಕಂಗೆ ಪ್ರಜ್ಞೆ ಬರೋದು ಗೊತ್ತಾ?
ನಿಜವಾಗೂ ರೂಪಾ?
ನೀನು ಹೇಳ್ತಿರೋದು ನಿಜವಾಗೂ ಆಪ್ರೇಷನ್ ಸಕ್ಸಸ್ ಆಯ್ತಂತ?
ನಾನು ಯಾಕೆ ನಿಮಗೆ ಸುಳ್ಳು ಹೇಳಿ? ನಾನಿನ್ನೂ ನಿಮ್ಮ ಟೆನ್ಷನ್ ಕಡಿಮೆ ಮಾಡಬೇಕು ಅಂತಲೇ ತಾನೇ ನೋಡ್ಕೊಳ್ಳೋದು. ನಾನು ಸುಳ್ಳು ಹೇಳಿ ನಿಮಗೆ ಟೆನ್ಷನ್ ಕೊಡೋಕ್ಕಾಗುತ್ತಾ ಹೇಳಿ? ನಾನು ನಿಜವಾಗೂ ಹೇಳ್ತಿದ್ದೀನಿ, ಬೇಕಾದರೆ ಬಂದು ಒಂದು ಸರಿ ನೋಡಿ ನೀವೇ. ಆಪ್ರೇಷನ್ ಥಿಯೇಟ್ರ್ ಹತ್ರ ನರ್ಸ್ ಇರ್ತಾರೆ, ಅವ್ರನ್ನ ಕೇಳಿ ತಿಳ್ಕೊಳ್ಳಿ. ನಿಮಗೆ ಸುಳ್ಳು ಹೇಳೋ ಥರ ಕಾಣ್ತಿದ್ದೀನಾ ಪುನಿ ಅವರೇ?
ನೀನು ಹಾಗೇನು ತಿಳ್ಕೊಂಡಿಲ್ಲ. ಈಗ ನಂಗೆ ಖುಷಿ ಆಯಿತು, ತುಂಬ ಸಂತೋಷ ಆಗ್ತಿದೆ ರೂಪ. ಅದರಲ್ಲೂ ನನ್ನ ಸೌಮ್ಯ ಮೊದಲಿನ ಥರ ಆಗ್ತಾಳೆ ಅಂತ ಹೇಳ್ದೆಯಲ್ಲ, ನನಗೆ ತುಂಬ ಖುಷಿ ಆಯಿತು. ಇಷ್ಟು ದಿನ ನಾವು ಪ್ರಯತ್ನ ಪಟ್ಟಿದ್ದಕ್ಕೂ ಪ್ರತಿಫಲ ಸಿಕ್ತಲ್ಲಪ್ಪ ಅಂತ ಹೇಳಿ ತುಂಬ ಖುಷಿ ಆಗ್ತಿದೆ. ಇದಕ್ಕೆ ನಿನ್ನ ಸಪೋರ್ಟೂ ತುಂಬ ಇದೆ. ಅಲ್ಲಿಂದ ಬಂದು ಎಲ್ಲರನ್ನೂ ಬಿಟ್ಟು ಬಂದು ಇಲ್ಲಿ ನನ್ನ ಜೊತೆ ಸೌಮ್ಯನ ನೋಡಿಕೊಂಡಲ್ಲ, ನಿನಗೆ ಏನು ಹೇಳಿದ್ರು ನನಗೆ ಏನು ಹೇಳ್ಬೇಕಂತಲೇ ನನಗೆ ಗೊತ್ತಾಗ್ತಿಲ್ಲ ರೂಪ. ಯಾವ ಥರ ನಿನಗೆ thanks ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ ನನಗೆ.
ಏನು ನೀವು ನಂಗೆ thanks ಹೇಳ್ತಿದ್ದೀರಾ? ಈ ಥರ ಹೇಳಿ ನಂಗೆ ಬೇಜಾರು ಮಾಡಿಸ್ಬೇಕಂತಿದ್ದೀರಲ್ವ? ನಾನು ಹರ್ಟ್ ಆಗಿದ್ದೀನಿ, ಹೋಗಿ. ನಾನು ನಿಮ್ಮ ಜೊತೆ ಮಾತಾಡಲ್ಲ. ಇದು ನನ್ನ ಜವಾಬ್ದಾರಿ ಅಂತ ತಿಳ್ಕೊಂಡು, ಅಕ್ಕನ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ನಿಮ್ಮ ಜೊತೆ ನಾನು ಬಂದು ಇಷ್ಟು ದಿನ ಇಲ್ಲಿ ಅಕ್ಕನ ನೋಡ್ಕೊತಿದ್ರೆ ನನಗೆ thanks ಅಂತ ಒಂದು ಮಾತು ಹೇಳಿ ನನ್ನನ್ನು ಬೇರೆಯವಳು ಮಾಡಿದ್ರಲ್ವ? ಹೌದು ಹೇಳಿ, ನಾನು ನಿಮ್ಗೆ ಯಾವತ್ತಿದ್ರು ಬೇರೆಯವಳೆ ತಾನೇ.
ಪ್ಲೀಸ್ ರೂಪ, ಸಂತೋಷದ ಕ್ಷಣದಲ್ಲಿ ಈ ಥರ ಎಲ್ಲ ನೀನು ಮುಂಚ್ಕೋಬೇಡ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಇನ್ಮೇಲೆ ಸೌಮ್ಯ ನಾರ್ಮಲ್ ಆಗ್ತಾಳೆ, ಆಪ್ರೇಷನ್ ಸಕ್ಸಸ್ ಆಗಿದೆ ಅಂತ ಗೊತ್ತಾದಮೇಲೆ ನನಗೆ ಏನು ಮಾತಾಡಬೇಕಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ಆ ಥರ ಮಾತಾಡಿದೆ. ಅದನ್ನು ಬಿಟ್ಟು ನಾನು ನೀನು ಬೇರೆಯವಳು ಅಂತ ಹೇಳಿದ್ನಾ? ಬಲವಂತವಾಗಿ ಮದುವೆ ಆಗಿರ್ಬೋದು, ಆದರೆ ಇವೆರಡು ವರ್ಷದಲ್ಲಿ ನಿನ್ನನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ನೀನೇನು ಅಂತ ನನಗೆ ಗೊತ್ತಿಲ್ವಾ? ಪ್ಲೀಸ್ ರೂಪ, ಈ ಥರ ಎಲ್ಲ ಮುಂಚ್ಕೋಬೇಡ. ಇವತ್ತು ತುಂಬ ಖುಷಿ ಆಗ್ತಿದೆ. ನೀನು ಮತ್ತೆ ಈ ಥರ ಮುಂಚ್ಕೊಂಡು ಆ ಸಂತೋಷನ ಹಾಳು ಮಾಡಬೇಡ. ಪ್ಲೀಸ್ ಪ್ಲೀಸ್ ಈ ಕಡೆ ತಿರುಗು ಪ್ಲೀಸ್ ರೂಪ. ಇನ್ಮೇಲೆ ಸಾರಿ, thanks ಈ ಥರದವೆಲ್ಲ ನಮ್ಮ ಮಧ್ಯೆ ಇರಲ್ಲ, ಓಕೆನಾ? ನಮ್ಮಿಬ್ಬರು ಜವಾಬ್ದಾರಿ ಅಂದ್ಕೊಂಡೇ ನಾವಿಬ್ಬರು ಇಲ್ಲಿಗೆ ಬಂದಿದ್ದೀವಿ. ಇನ್ನೊಂದು ಸರಿ ಈ ಥರ ಎಲ್ಲ ಮಾತಾಡಲ್ಲ. ಈ ಕಡೆ ತಿರುಗು ಪ್ಲೀಸ್ ರೂಪಾ.
ಸರಿ ಆಯಿತು, ಇನ್ಮೇಲೆ ಈ ಥರ thanks, ಸಾರಿ ಈ ಥರದವೆಲ್ಲ ಹೇಳಿ ನಮ್ಮನ್ನ ಬೇರೆಯವಳ ಥರ ನೋಡಿದ್ರೆ ಅಷ್ಟೇ, ನಾನು ಮುಂಚ್ಕೊಂಡು ಹೊರಟೋಗ್ಬಿಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಹೊರ್ಟೋಗ್ಬಿಡ್ತಾಳಂತೆ. ಹೊರ್ಟೋದ್ರೆ ನಾನು ಬಿಟ್ಬಿಡ್ತೀನಾ? ಇಲ್ಲಿ ಯಾವತ್ತೂ ಆ ಥರ ಮಾತಾಡಲ್ಲ, ಓಕೆನಾ? ಇವತ್ತು ಖುಷಿಯಾಗಿರೋ ದಿನ, ಪ್ಲೀಸ್ ಈ ಥರ ಮುಂಚ್ಕೋಬೇಡ. ಈ ಥರ ಮುಖ ಮಾಡಿಕೊಂಡ್ರೆ ನನ್ನ ಕೈಲಿ ನೋಡೋಕ್ಕಾಗಲ್ಲ.
Thanks ಹೇಳಿದ್ರಲ್ಲ, ಮನ್ಸಿಗೆ ಸ್ವಲ್ಪ ಬೇಜಾರಾಯ್ತು ಅಷ್ಟೇ. ನಾನು ನನ್ನ ಮನೆ ನಮ್ಮ ಅಕ್ಕ ಅಂತ ಹೇಳಿ ಹೇಳಿ ಇಷ್ಟೊಂದೆಲ್ಲ ಮಾಡಿದ್ರು ನನಗೆ thanks ಹೇಳಿದ್ರಲ್ಲ ಅಂತ ಬೇಜಾರಾಯ್ತು ಅಷ್ಟೇ. ಅದನ್ನು ಬಿಟ್ಟು ನಾನು ಯಾವತ್ತಾದರೂ ನಿಮಗೆ ಆ ಥರ ಮಾತಾಡ್ತೀನ? ಇವತ್ತು ನಿಮ್ಮ ಮುಖದಲ್ಲಿ ನಗು ಕಂಡಿದ್ದೀನಿ. ಆ ನಗು ಯಾವತ್ತೂ ಇದೇ ಥರ ಇರಬೇಕಂತ ಅನ್ಕೋತೀನಿ. ನಾನು ಯಾಕೆ ಮುಂಚ್ಕೊಳ್ಳಿ ಹೇಳಿ? ಇನ್ನು ಮುಂದೆ ಯಾವತ್ತೂ ಇದೇ ಥರ ನಗ್ನಗ್ತಾ ಇರಬೇಕು. ಇಷ್ಟು ದಿನದಲ್ಲಿ 2 ವರ್ಷದಲ್ಲಿ ಇವತ್ತು ನಗ್ತಿದ್ದೀರಾ. ನಿಮ್ಮ ಮುಖದಲ್ಲಿ ಯಾವಾಗ ಈ ಮುಗುಳ್ನಗೆ ಹಾಗೇ ಇರಲಿ.
ಸರಿ, ಮತ್ತೆ ಈಗ ತೋರಿಸ್ತಾರಂತ ಸೌಮ್ಯನ, ಬಾ ಹೋಗಿ ನೋಡೋಣ.
ಇಲ್ಲ ರೀ, ಇವಾಗೆ ನಮಗೆ ತೋರ್ಸೋಕ್ಕೆ ಬಿಡಲ್ಲಂತೆ. ಅವರು ICUಲ್ಲಿ ಶಿಫ್ಟ್ ಮಾಡಿ 1 ಅವರ್ ಆದಮೇಲೆ ನಮಗೆ ಟೈಮ್ ಕೊಡ್ತಾರಂತೆ. ಆ ಟೈಮಲ್ಲೇ ಹೋಗಬೇಕು. ನಿಮಗೆ ಗೊತ್ತಲ್ವಾ ಇಲ್ಲಿನ ರೂಲ್ಸ್ ಎಲ್ಲ? ಯಾವಾಗಂದರೆ ಆವಾಗ ನಮ್ಗೆ ಅಲೋ ಮಾಡಲ್ಲ ಅಲ್ವೇನ್ರಿ? ನಿಮಗೆ ಗೊತ್ತಲ್ವಾ? ಅಷ್ಟೆಲ್ಲ ಬಂದು ಕರೀತಾಳೆ, ಆಗ ಹೋಗಿ ನೋಡೋಣ. ಬೆಳಿಗ್ಗೆಯಿಂದ ನೀವೇನು ಟಿಫನ್ ಕೂಡ ತಿಂದಿಲ್ಲ, ನಡೀರಿ ಏನಾದ್ರು ತಿನ್ಕೊಂಡು ಬರೋಣ.
ನೀನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಬೆಳಗ್ಗೆಯಿಂದನೂ ಆಪ್ರೇಷನ್ ಥಿಯೇಟ್ರ್ ಮುಂದೆನೇ ಕೂತಿದ್ಯಾ. ನಡಿ, ಏನಾದರೂ ತಿನ್ಕೊಂಬರೋಣ.
ಇವತ್ತಾದರೂ ಖುಷಿ ಖುಷಿಯಾಗಿ ಹೊಟ್ಟೆ ತುಂಬ ತಿಂತೀರಾ?
ಹ್ಞೂ ನಡಿ ಹೋಗೋಣ. ಇಷ್ಟು ದಿನ ನನ್ನ ಜೀವನದಲ್ಲಿ ಬರೀ ಕಷ್ಟ ಕಾಲಗಳೇ ಇದ್ವು, ಇನ್ಮೇಲೆ ಒಳ್ಳೆ ದಿನ ಬರುತ್ತೆ ಅಂತ ಅನ್ನಿಸ್ತಿದೆ. ಇಷ್ಟು ದಿನ ನನ್ನ ಸೌಮ್ಯಂಗೆ ಏನಾಗುತ್ತೋ ಏನೋ, ಇದು ಕ್ಯೂರ್ ಆಗುತ್ತೋ ಇಲ್ವೋ ಈ ಕಾಯಿಲೆ, ಅವಳು ಉಳಿಯೋದೇ ಇಲ್ಲ, ಉಳಿಯೋ ಚಾನ್ಸಸ್ಸೇ ಇಲ್ಲ, ಇನ್ನು 3 ತಿಂಗಳು 6 ತಿಂಗಳು ಇನ್ನೊಂದು 15 ದಿನ ಅಂತ ಹೇಳ್ದೋಳನ್ನ ಇಲ್ಲಿ ಕರ್ಕೊಂಬಂದು 1-1.5 ವರ್ಷದಿಂದ ಟ್ರೈ ಮಾಡ್ತಿದ್ದೀನಿ ಅವಳನ್ನ ಉಳಿಸ್ಕೊಳ್ಳೋಕ್ಕೆ. ಹೆಂಗೋ ಇವತ್ತು ಆಪ್ರೇಷನ್ ಆಗಿದೆ. ಇದೇನಾದರೂ ಸಕ್ಸಸ್ ಆಗಲಿಲ್ಲ ಅಂದರೆ ಕೋಮಕ್ಕೆ ಹೋಗ್ತಾರೆ ಅಂತ ಹೇಳಿದರು. ಸದ್ಯ ಸಕ್ಸಸ್ ಆಗಿದೆ. ಆದರೆ ಇನ್ನೂ ಒಂದು ಸ್ವಲ್ಪ ಅವಳಿಗೆ ಪ್ರಜ್ಞೆ ಬರೋವರೆಗೂ ವೆಯ್ಟ್ ಮಾಡಬೇಕು. ಪರವಾಗಿಲ್ಲ, ಸಕ್ಸಸ್ ಆಗಿದೆ ಅಂದರೆ ಪ್ರಜ್ಞೆ ಬಂದೇ ಬರುತ್ತೆ. ಇನ್ಮೇಲೆ ಖುಷಿ ಖುಷಿಯಾಗಿರಬೇಕು. ಡಾಕ್ಟ್ರು ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೋ ಕೇಳಿಕೊಂಡು ಆದಷ್ಟು ಬೇಗ ಊರಿಗೆ ಹೋಗಬೇಕು. 2 ವರ್ಷ ಆಗ್ತಾ ಬಂತು ಎಲ್ಲರನ್ನೂ ನೋಡಿ. ಅಪ್ಪ, ಅಮ್ಮ, ಅತ್ತೆ, ಮಾವ ಎಲ್ಲರಿಗೂ ಮಾತು ಕೊಟ್ಟಿದ್ದೀನಿ, ನಮ್ಮ ಸೌಮ್ಯಂಗೆ ಯಾವುದೇ ಥರ ಪ್ರಾಬ್ಲಮ್ ಇಲ್ಲದೆ ಇರೋ ಥರ ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ಕರ್ಕೊಂಬರ್ತೀನಿ ಅಂತ. ಈಗ ಮೊದಲಿನ ಥರ ಆದರೆ ಸಾಕು, ಅವ್ರ ಮುಂದೆ ಕರ್ಕೊಂಡೋಗಿ ನಿಲ್ಲಿಸಿದ್ರೆ ನನಗೆ ಇನ್ಯಾವ ಭಯನೂ ಇರೋಲ್ಲ. ಇದಕ್ಕೆಲ್ಲ ಆಸರೆಯಾಗಿ ನಿಂತಿದ್ದು ರೂಪ. ಪಾಪ ಫಸ್ಟ್ ಫಸ್ಟು ಎಷ್ಟೊಂದೆಲ್ಲ ತೊಂದರೆ ಕೊಟ್ಟೆ, ಆದರೆ ಇಲ್ಲಿಗೆ ಬಂದಾಗಿಂದ ಎಷ್ಟೆಲ್ಲ ಅವಳು ನನಗೆ ಹೊಂದ್ಕೊಂಡು ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ ನನ್ನ ಜೊತೆ. ಎಲ್ಲರನ್ನೂ ಬಿಟ್ಟು ಬಂದು ಇಲ್ಲಿದ್ದು ಸೌಮ್ಯನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ನಿಜವಾಗೂ ನೀವಿಬ್ಬರೂ ನನ್ನನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರ, ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಮುಂದುವರಿತಿದ್ದೀರ. ಮುಂದೂ ಇದೇ ಥರ ಇರಿ, ಯಾವುದೇ ತೊಂದರೆ ಇಲ್ದಂಗೆ ಆರಾಮಾಗಿ 3 ಜನನೂ ಸುಖವಾಗಿರೋಣ. ರೂಪ ಇಷ್ಟೊಂದೆಲ್ಲ ಅರ್ಥಕೊಂಡು ಇಲ್ಲಿವರೆಗೂ ಬಂದು ನನ್ನನ್ನು ಅರ್ಥ ಮಾಡಿಕೊಂಡು ಎಷ್ಟೆಲ್ಲ ಜವಾಬ್ದಾರಿ ತೊಗೊಂಡು ಸೌಮ್ಯನ ಕೇರ್ ಮಾಡಿದ್ದಾಳೆ. ನನಗೆ ಇಷ್ಟೇ ಸಾಕು.
ಏನು ಮಾಡ್ತಿದ್ದೀರಾ ಪುನಿ, ಅಲ್ಲೇ ನಿಂತ್ಕೊಂಡು? ಬನ್ನಿ ಬೇಗ.
ಹಾಂ ಬಂದೆ ರೂಪ. ಪಾಪ ಇಲ್ಲಿಗೆ ಬಂದಾಗಿಂದನೂ ಹೊಟ್ಟೆ ತುಂಬ ತಿಂದೇ ಇಲ್ಲ. ನಾನು ಕರೆಕ್ಟಾಗಿ ಊಟ ಮಾಡಲ್ಲ ಅಂತ ರೂಪನೂ ಹೊಟ್ಟೆ ತುಂಬ ತಿಂತಾನೇ ಇಲ್ಲ. ಇವತ್ತಾದರೂ ಹೊಟ್ಟೆ ತುಂಬ ತಿನ್ನಲಿ. ಸೌಮ್ಯಂಗೆ ಹುಷಾರಾಯ್ತಂತ ಗೊತ್ತಾಯ್ತಲ್ಲ, ಊಟ ಮಾಡಿದ್ದಾದ್ಮೇಲೆ ಅಮ್ಮ, ಅಪ್ಪ, ಅತ್ತೆ, ಮಾವ, ಗಂಗಕ್ಕ ಎಲ್ಲರಿಗೂ ಫೋನ್ ಮಾಡಿ ಹೇಳಬೇಕು ಈ ವಿಚಾರನ.